ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ಉದ್ದಿಮೆದಾರರು, ಹಿರಿಯ ಸಮಾಜ ಕಾರ್ಯಕರ್ತರಾದ ಸನ್ಮಾನ್ಯ ಶ್ರೀ ಶಾಂತಗೌಡರನ್ನ ಈ ಸಮಾರಂಭಕ್ಕೆ ವಿನಮ್ರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಹಿರಿಯರಾದ ಸನ್ಮಾನ್ಯ ಶ್ರೀ ಕಂಟಿ ಕಾಕಾ ಅವರನ್ನ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ದಲಿತರ ಜೊತೆ ನೇರವಾಗಿ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿರುವ ಸನ್ಮಾನ್ಯ ಗುರು ತಾರನಾಳ್ ಸಾಹೇಬರನ್ನ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಸಹೋದರ ನಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರ ಪ್ರತಿನಿಧಿಯಾಗಿ ವೇದಿಕೆ ಮೇಲಿರುವ ಡಿ ಬಿ ಮುದೂರವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಸಮಾರಂಭದಲ್ಲಿ ಬಾರ್ ಕೌನ್ಸಿಲ್ನ ಅಧ್ಯಕ್ಷರು, ನಮ್ಮವರು ಹಿರಿಯರಾದ ಸನ್ಮಾನ್ಯ ಶ್ರೀ ಮಾಲ್ಗತ್ತಿ ಅಡ್ವೊಕೇಟ್ ಅವರನ್ನು ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಮ್ಮ ಊರಿನ ಗೌರವಾನ್ವಿತ ಮನೆತನದ ಹಿರಿಯ ಸಹಕಾರಿಗಳು, ಎಲ್ಲರ ಜೊತೆ ಸಾಮಾಜಿಕ ಕಾರ್ಯದಲ್ಲಿ ತಮ್ಮದೇ ಆದ ವಿಶಿಷ್ಟ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಓಸ್ವಾಲ್ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಸಮಾಜದಲ್ಲಿ ಎಲ್ಲರ ಜೊತೆ ಸ್ನೇಹದಿಂದ ಎಲ್ಲರನ್ನ ಕರೆದುಕೊಂಡು ಈ ದೇಶ ಕಟ್ಟುವ ಕೆಲಸದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಒಳ್ಳೆಯ ಕಾರ್ಯಕ್ರಮವನ್ನು ಕೊಡ್ತಾ ಇರತಕ್ಕಂಥ ಸಹೋದರ ಕಾಮರಾಜ್ ಬಿರಾದಾರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
हेलो हेलो, यहाँ चंदक, हेलो, यहाँ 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 चंदक,
ಅದೇ ರೀತಿ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಿವೃತ್ತ ಕೃಷಿ ಅಧಿಕಾರಿಗಳು, ನಮ್ಮವರು ಮತ್ತು ಸಮಾಜದಲ್ಲಿ ಜವಾಬ್ದಾರಿಯುತ ಸ್ಥಾನವನ್ನು ಹೊಂದಬೇಕು ಮುಂದೆ ಕೆಲವೇ ದಿನಗಳಲ್ಲಿ ಅಂತ ಹೇಳಿ ಆಶಿಸಿ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಕಟ್ಟಿಮನಿಯವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ए यहाँ इधर इधर मोहम्मद शाह आ जा मोहम्मद शाह ए इधर यहाँ यहाँ खुद अरे वहाँ ए आया आया आया।
ಅದೇ ರೀತಿ ನಮ್ಮ ನಗರಸಭೆಯ ಮುಖ್ಯಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಬಿರಾದಾರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಸಮಾಜದ ಅಧ್ಯಕ್ಷರು, ನಿವೃತ್ತಿ ಸೈನಿಕರು, ನಮ್ಮ ಹಿರಿಯರು ಆದ ರೇವಣಪ್ಪಣ್ಣ ಚಲವಾದಿಯವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಮಾಜಿ ನಗರಸಭೆಯ ಅಧ್ಯಕ್ಷರಾದ ನಾಡಗೌಡತಿಯವರನ್ನ ತಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಅಧ್ಯಕ್ಷ ಸಹೋದರಿ ದಗಿನಾಳ್ ಅಕ್ಕವರು ತಮ್ಮೆಲ್ಲರ ಪರವಾಗಿ ದಗಿನಾಳ್ ಸಹೋದರಿಯರನ್ನ ಅತ್ಯಂತ ಪ್ರೀತಿಯಿಂದ ಸಂಗಮಕ್ಕ ಅವರನ್ನ ಮತ್ತು ಇನ್ನಿತರ ಬಂದಿರತಕ್ಕಂಥ ನಮ್ಮ ಆ ಸಹನಾ ಬಡಗೇರಕ್ಕವರನ್ನ, ಮತ್ತು ನಮ್ಮ ಮಡಿವಾಳರವರನ್ನ ಮತ್ತು ಹುಲಗಪ್ಪಣ್ಣ ಅವರನ್ನ, ವಿಜಯೇಂದ್ರ ಅವರನ್ನ, ವೇದಿಕೆ ಮೇಲಿರ್ತಕ್ಕಂಥ ಇನ್ನುಳಿತರ ನಮ್ಮ ಎಲ್ಲ ದಲಿತ ನಾಯಕರನ್ನ, ತಾಲೂಕಿನ ತಾಲೂಕಿನ ವತಿಯಿಂದ ದೌರ್ಜನ್ಯ ಕಮಿಟಿಯನ್ನ ಪ್ರತಿನಿಧಿಸತಕ್ಕಂಥ ಮಲ್ಲು ತಳವಾರ್ ಅವರನ್ನ, ಸಹೋದರ ಹೊಳೆಯಪ್ಪಣ್ಣ ಅವರನ್ನ, ಸಹೋದರ ದೊಡಮನಿ ವಕೀಲರನ್ನ, ಇನ್ನಿತರ ಎಲ್ಲ ಹಿರಿಯರನ್ನ, ತಮ್ಮ ಉಪಲ್ದಿನ್ನಿ ಅವರನ್ನ, ನಾಟೇಕರ್ ಅವರನ್ನ ಮತ್ತು ನಮ್ಮ ಕಾಳೆಯವರನ್ನ, ಇಲ್ಲಿರ್ತಕ್ಕಂಥ ಅನೇಕ ಜನ ಯುವ ಮಿತ್ರರನ್ನ, ಸಹೋದರಿಯರನ್ನ, ಅದರ ಜೊತೆಗೆ ನಾನು ಇವತ್ತು ವಿಶೇಷವಾಗಿ ಪ್ರೊಫೆಸರ್ ಸಜ್ಜನ್ ಅವರು ವಿಶೇಷವಾದಂಥ ಉಪನ್ಯಾಸವನ್ನ ಮಾಡಲಿಕ್ಕೆ ಬಂದಿದ್ದಾರೆ. ಸಜ್ಜನ್ ಅವರನ್ನ ಮತ್ತು ಮಾಧ್ಯಮದ ಮಿತ್ರರನ್ನ, ಯುವಕರನ್ನ, ಹಿರಿಯರನ್ನ, ನಮ್ಮ ವೀರಶೈವ ಸಮಾಜದ ಮುಖಂಡರು ಮತ್ತು ಸಮಾಜದ ಅಧ್ಯಕ್ಷರು ಆದ ಕಲಬುರ್ಗಿ ಅವರನ್ನ ಮತ್ತು ಇನ್ನಿತರ ಎಲ್ಲ ಹಿರಿಯರನ್ನ, ಅದೆಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಎಲ್ಲರನ್ನೂ ಕರೆದುಕೊಂಡು ಬಹಳ ಪ್ರೀತಿಯಿಂದ ಈ ಸಮಾರಂಭವನ್ನು ನಡೆಸಲಿಕ್ಕೆ ಬಹಳಷ್ಟು ಕಾರಣೀಭೂತರಾದ ಸಹೋದರಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾದಂತಹ ಸಹೋದರಿ ಮಠ ಅವರನ್ನ, ಇಲಾಖೆಯಲ್ಲಿರ್ತಕ್ಕಂಥ ಹಿಂದುಳಿದ ಸಹ ಇಲಾಖೆಯ ಹಿರಿಯ ಅಧಿಕಾರಿಯವರನ್ನ ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ, ಜಾನ್ವೇಕರ್ ಅವರನ್ನ ಮತ್ತು ತಮ್ಮ ಇಲ್ಲಿರ್ತಕ್ಕಂಥ ಎಲ್ಲರನ್ನ ಈ ಸಮಾರಂಭಕ್ಕೆ ಸ್ವಾಗತ ಮಾಡಿ ಒಂದೇ ಮಾತನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಸಮಾರಂಭ ನಾವೆಲ್ಲ ಬಹಳ ವಿಜೃಂಭಣೆಯಿಂದ ಇವತ್ತು ಆಚರಿಸಿ ಮನೆಗೆ ಹೋಗ್ತೀವಿ. ನಾಳೆಯಿಂದ ಆ ಸಮಾರಂಭದ ನೆನಪು ಕೂಡ ನಮಗಿರ್ತೈತೋ ಇಲ್ಲೋ ಗೊತ್ತಿಲ್ಲ. ಆದರೆ ಇವತ್ತಿನ ಈ ವಿಚಾರದಲ್ಲಿ ನಾವು ನೀವು ವಿಚಾರ ಮಾಡಬೇಕಾದದ್ದು ನಮ್ಮ ಟಿ ಡಿ ಲಮಾಣಿಯವರು ಹೇಳಿದ ಹಾಗೆ ಈ.